करि clic करिष kilo कर दा कर दा कर दो हो शार रख कर देढ़权 ಪಶ್ಚಿಮ ದಿಕ್ಕು ದಿಕ್ಕಲ್ಲಿ ಏನು ಎರಡು ಅಭ್ಯರ್ಥಿಗಳು ನಿಂತಿದ್ರು ಒಂದು ಅಭ್ಯರ್ಥಿ ಮೂವತ್ತೈದು ಓಟ್ನಿಂದ ಜಯಗಳಿಸಿದ್ದಾರೆ ಮೊನ್ನೆ ಕಾಡಪಾಲ ನಾಗರಾಜ್ ಸರ್ ಅವರು ಹಾಗೂ ಅದೇ ರೀತಿಯಲ್ಲಿ ಮನೆ ಶಾಪೇಗೌಡರು ಪಶ್ಚಿಮ ದಿಕ್ಕಲ್ಲಿ ಕೂಡ ನಲವತ್ತ್ ನಾಲ್ಕು ಓಟ್ ತಗೊಂಡು ನಲವತ್ತೆಂಟು ಓಟ್ ತಗೊಂಡು ವಿಜಯ ಪರಿಶಾಸ್ತಿದ್ದಾರೆ ಎಲ್ಲ ನನ್ನ ಮತ ಬಾಂಧವರು ಕೂಡ ಓಟ್ ಹಾಕಿರ್ತಕ್ಕಂಥ ಮತ ಬಾಂಧವರಿಗೆ ಒಬ್ಬ ಶಾಸಕನಾಗಿ ಕೈ ಮುಗಿದು ಕೇಳ್ತೀನಿ ನನಗೆಲ್ಲವೂ ತಾನು ಹೇಳ್ತೀನಿ ಈಗ ನಮಗೆ ಕೊಟ್ಟಿರ್ತಕ್ಕಂಥ ಟಾಸ್ಕನ್ನು ತುಂಬ ಎಲ್ಲ ನಾಯಕರು ಸೇರಿ ಆನಂದ್ ರೆಡ್ಡಿಯವರು ರೆಡ್ಡಿ ಅವರು ಶಿವಾಸ ರೆಡ್ಡಿ ಅವರು ರಿಪತ್ ರೆಡ್ಡಿ ಅವರು ಹೆಸರು ಹೇಳ್ತಾ ಹೋಗ್ತಾರೆ ತುಂಬ ಉದ್ದ ಇದ್ದಾವೆ ಜಗದೀಶ್ ಅವರು ಪ್ರಕಾಶ್ ಅವರು ಶಶಿಕಾಂತ್ ಅವರು ನಾಗ ಶಿವ ಅವರು ಎಲ್ಲ ಸೇರಿ ಕೂಡ ಎಲ್ಲ ಲೀಡರ್ ಸೇರಿ ಈ ಒಂದು ಟಾಸ್ಕನ್ನು ಮುಗಿಸಿದೀವಿ ತುಂಬ ಸಂತೋಷ ಆಗ್ತಾ ಇದೆ ಮತ್ತೆ ನಮ್ಮ ಮರಳಿಗೆ ಮತ್ತೆ ನಮ್ಮ ಡೈಲಿ ನಮ್ಮ ವಾಪಸ್ ಬಂದಿದೆ ಮುಂದಿನ ದಿವಸ ಕೂಡ ಇವ್ರು ಕೂಡ ತುಂಬ ಜವಾಬ್ದಾರಿ ಇದೆ ತುಂಬ ಜವಾಬ್ದಾರಿ ವಹಿಸ್ಕೊಂಡು ಮುಂದೆ ತೊಗೊಂಡು ಹೋಗ್ತಾರೆ ಅಂತ ಎಲ್ಲ ಮತ ಬಾಂಧವರಿಗೂ ಹಾಗೂ ನನ್ನ ಎಲ್ಲ ಲೀಡರ್ಸ್ಗೂ ಕೂಡ ನನಗೆ ನಿಮ್ಮ ಕೈ ಮುಗಿದು ಅಂಗ್ಸ್ ಹೇಳ್ತೀನಿ ನಾಳೆಯಿಂದ ನಾನು ಹದಿನೈದು ದಿವಸ ಊರಲ್ಲಿ ಯೂರೋಪ್ ಪ್ರವಾಸ ಹೋಗ್ತೇನೆ ಫ್ಯಾಮಿಲಿ ಜೊತೆ ಸೊ ದಯವಿಟ್ಟು ಎಲ್ಲರಿಗೂ ಧನ್ಯವಾದ ಹೇಳ್ತಾ ಎಲ್ರಿಗೂ ಧನ್ಯವಾದ ಹೇಳ್ತಾ ನನ್ನ ಎಲ್ಲ ಗೆಲ್ಸ್ಕೊಂಡಿರ್ತಕ್ಕ ಎಲ್ರಿಗೂ ತುಂಬಾ ಅಂದ್ರೆ ಅಷ್ಟೊಂದು ದೇವ್ರಿಗೆ ಕೇಳ್ಕೊಂಡಿದ್ದೀನಿ ಇವರಿಬ್ಬರು ಗೆಲ್ಲ ಅಂತ ಕೇಳ್ಕೊಂಡಿದ್ದೆ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ ಒಂದು ನಿಮಿಷ ಸರ್ ನಿಮ್ಮ ವಿಶ್ವಾಸಕ್ಕೆ ತಕ್ಕಂತೆ ನಿಮ್ಮ ಲೀಡರ್ಸ್ ಸರ್ ಈ ಸರಿ ನನ್ನ ಲೀಡರ್ಸ್ ಎಲ್ಲ ಒಗ್ಗಟ್ಟಾಗಿ ಸರ್ ಶಾಸಕರ ಮರ್ಯಾದೆ ನಿಲ್ಲಿಸಬೇಕು ಪಕ್ಷದ ಮರ್ಯಾದೆ ನಿಲ್ಲಿಸಬೇಕು ಅನ್ನೋ ಕಾರಣಕ್ಕೋಶವಾಗಿ ಎಲ್ಲ ಲೀಡರ್ ಕೂಡ ವರ್ಕ್ ಮಾಡಿದ್ದಾರೆ ಎಲ್ಲ ತುಂಬ ಚೆನ್ನಾಗಿ ಓಟ್ ಮಾಡಿದರೆ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ನೀವು ತುಂಬ ಜವಾಬ್ದಾರಿ ಇದೆ ಇಡೀ ತಾಲೂಕಿನ ಡೈರಿ ಇವ್ರ ಕೈಯಲ್ಲಿದೆ ಮುಂದಿನ ದಿವಸದಲ್ಲಿ ಒಳ್ಳೆ ಕೆಲಸ ಮಾಡಿ ಪಕ್ಷಕ್ಕೆ ಮತ್ತು ನಮ್ಮ ಕುಟುಂಬಕ್ಕೆ ಒಳ್ಳೆ ಸರ್ತಾರ್ಥ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಎಷ್ಟು ಎಲ್ಲ ಮತಬಂಧರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಓಕೆ ಎಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಥ್ಯಾಂಕ್ ಯು अमृ <simitation> <simitation> <simitation>